ಸ್ನೇಹಿತರೆ, ನಾಳೆ ದಿವಸ ಆಚರಣೆ ಮಾಡುವಂಥ ಸ್ತಂಭಗೌರಿ ಪೂಜಾವನ್ನು ಹೇಳ್ಕೊಡ್ತೀನಿ. ಇದನ್ನು ಪತಿ ಸಂಜೀವಿನಿ ವ್ರತ ಅಂತ ಕೂಡ ಕರೀತಾರೆ. ನಮ್ಮ ಶಾಸ್ತ್ರದಲ್ಲಿ ಹೇಳ್ತದ, ಧರ್ಮಜ್ಞ ಸಮಯ ಪ್ರಮಾಣಂ ವೇದಾಶ್ಚ ಅಂಥೇಳಿ. ಅಂದರೆ ನಾವು ಧರ್ಮದ ವಿಚಾರ ಬಂದಾಗ ಸರಿಯಾದ ಕ್ರಮದಲ್ಲಿ ಮಾಡಿದಂಥ ಪೂಜೆ, ದಾನ, ಧರ್ಮಗಳು ನಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ತದ. ಅಷ್ಟೇ ಅಲ್ಲ, ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಕಂಟಕಗಳನ್ನು ದೂರ ಮಾಡ್ತದಂತ. ಅದಕ್ಕಾಗಿ ಇವತ್ತು ಶಾಸ್ತ್ರೋಕ್ತವಾಗಿ, ಸಂಕಲ್ಪಪೂರ್ವಕವಾಗಿ, ಮಂತ್ರೋಕ್ತವಾಗಿ ಪತಿ ಸಂಜೀವಿನಿ ವ್ರತವನ್ನು ಹೇಳ್ಕೊಡ್ತೇನೆ. ಅಂದರೆ ನಿಮ್ಮ ಪತಿಯ ಆಯುಷ್ಯ ಅಭಿವೃದ್ಧಿ ಆಗಬೇಕು, ಮನೆತನವು ಒಳ್ಳೆಯದಾಗಬೇಕು, ಆ ರೀತಿಯಾಗಿ ಪೂಜೆಯನ್ನು ಮಾಡಿರಿ, ಎಲ್ಲವೂ ನಿಮಗೆ ಒಳ್ಳೆಯ ಫಲ ಪ್ರಾಪ್ತಿಯಾಗ್ತದೆ. ಅದರಲ್ಲೂ ನಾಳೆ ವಿಶೇಷವಾಗಿ ಪುಷ್ಯ ನಕ್ಷತ್ರ ಸಿದ್ಧಿಯೋಗದಲ್ಲಿ ಈ ಒಂದು ಪತಿ ಸಂಜೀವಿನಿ ವ್ರತ ಬಂದದ. ಅದಕ್ಕಾಗಿ ಇದನ್ನು ಹೇಳ್ಕೊಡ್ತೀನಿ, ಸರಿಯಾಗಿ ಮಾಡಿರಿ, ಒಳ್ಳೆಯದಾಗ್ತದೆ. ಪ್ರಥಮವಾಗಿ ಏನೇನು ತಯಾರಿ ಮಾಡ್ಕೊಳ್ಬೇಕು, ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳ್ತೇನೆ. ನಾಳೆ ದಿವಸ ತಲೆ ಮೇಲೆ ಎಣ್ಣೆ ಹಾಕ್ಕೊಂಡು ಮತ್ತು ಅರಿಶಿನ ಎಲ್ಲ ಹಚ್ಕೊಂಡು ಸ್ನಾನವನ್ನು, ತಲೆ ಮೇಲೆ ಸ್ನಾನವನ್ನು ಮಾಡಬೇಕು. ಅಮಾವಾಸ್ಯೆ ಅಂತ ಬಿಡಬಾರ್ದು, ಯಾಕಂದರೆ ಸೌಭಾಗ್ಯ ವ್ರತಕ್ಕೆ ಯಾವುದೇ ತಿಥಿ ನೋಡಬಾರ್ದು. ಸೌಭಾಗ್ಯ ವ್ರತ ಇದ್ದಾಗ ನಾವು ತಲೆ ಮೇಲೆ ಸ್ನಾನವನ್ನು ಎಣ್ಣೆ ಹಚ್ಕೊಂಡು ಅರಿಶಿನ ಹಚ್ಕೊಂಡು ಹೆಣ್ಣು ಮಕ್ಕಳು ಸ್ನಾನವನ್ನು ಮಾಡಬೇಕು. ಅಂದರೆ ಶುದ್ಧಿ ಅಂತ ಹೇಳ್ತೇವೆ. ಅದಕ್ಕಾಗಿ ನಾಳೆ ಮೊದಲು ಎಣ್ಣೆ ಶಾಸ್ತ್ರವನ್ನು ಮಾಡಿಕೊಂಡು ಈ ರೀತಿ ಹೂಗಳನ್ನೆಲ್ಲ ರೆಡಿ ಮಾಡಿಟ್ಕೊಂಡು, ಈಗಾಗಲೇ ಸಮಯ ಕೂಡ ನಿಮಗೆ ಹೇಳ್ಕೊಟ್ಟೇನಿ, ಯಾವ ಸಮಯ ನಿಮಗೆ ಅನುಕೂಲದನ್ನು ಆ ಸಮಯದಲ್ಲಿ ಪೂಜೆಯನ್ನು ಮಾಡಿರಿ. ಈ ರೀತಿಯಾಗಿ ಕರ್ಕಿ, ಪತ್ರಿ, ಬಿಳಿ ಹೂವಿನ ಮಾಲೆ ಶಿವನಿಗೆ, ಹಳದಿ ಹೂವು ಮತ್ತು ಕೆಂಪು ಗಣಪತಿಗೆ, ಗೆಜ್ಜೆ ವಸ್ತ್ರ. ಗೆಜ್ಜೆ ವಸ್ತ್ರ ಒಟ್ಟು 3 ಇಟ್ಕೊಳ್ಬೇಕು. ಒಂದು ಗಣಪತಿಗೆ, 2 ಒಂದು ಶಿವನಿಗೆ ಬಿಳಿದು ಇಟ್ಕೊಳ್ಬಹುದು, ಅಥವಾ ನೀವು ಕೆಂಪು ಹಚ್ಚಿನೂ ಕೂಡ ಇಟ್ಕೊಳ್ಬೋದು. ಶಿವಪಾರ್ವತರಿಗೆ ಕೆಂಪು ಹಚ್ಚಿದರೆ ನಡೀತದ, ಶಿವನಿಗೆ ಮಾತ್ರ ಬಿಳಿ ಏರಿಸ್ತೇವೆ. ಇಲ್ಲಿ ಕಲಶಕ್ಕೆ ನೀರಿಟ್ಕೊಳ್ಬೇಕು, ಸಂಕಲ್ಪಕ್ಕೆ ನೀರಿಟ್ಕೊಳ್ಬೇಕು, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿಟ್ಕೊಳ್ಬೇಕು. ಒಂದು ಕಟ್ಟೆ ಮೇಲೆ ಎಲ್ಲಿ ನೀವು ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಸ್ವಚ್ಛವಾಗಿ ಒರೆಸಿ ಒಂದು ರಂಗವಲ್ಲಿಯನ್ನು ಹಾಕ್ಕೊಂಡು ಅದರ ಮೇಲೆ ಮಣೆ ಇಟ್ಕೊಳ್ಬೇಕು. ಮಣೆ ಮೇಲೆ ಕೂಡ ನೀವು ರಂಗವಲ್ಲಿಯನ್ನು ಹಾಕ್ಕೊಂಡು ಶಿವಪಾರ್ವತಿ ಇರುವಂಥ ಫೋಟೋವನ್ನು ಇಟ್ಕೊಳ್ಬೇಕು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಫೋಟೋ ಇಲ್ಲ ಅನ್ನೋದಾದರೆ ಕೇವಲ ದೀಪವನ್ನು ಅಷ್ಟೇ ಇಟ್ಟು ಪೂಜೆಯನ್ನು ಮಾಡಬಹುದು. ಈ ರೀತಿಯಾಗಿ ತಯಾರಿ ಮಾಡಿಕೊಂಡು ನಂತರ ದೇವರ ಬಲಭಾಗದಲ್ಲಿ ಏನೀಗ ಇಟ್ಕೊಂಡೇವಲ್ಲ ಅಲ್ಲಿ ಬಲಭಾಗದಲ್ಲಿ ಒಂದು ಗಣಪತಿ ವಿಗ್ರಹವನ್ನು ಇಟ್ಕೊಳ್ಬೇಕು. ನಿಮ್ಮ ಮನೇಲಿ ಗಣಪತಿ ಇಲ್ಲ ಅಂದರೆ ಒಂದು ಬಟ್ಟಲದಲ್ಲಿ ಅಕ್ಕಿ ಹಾಕಿ ಒಂದು ಅಡಿಕೆ ಬೆಟ್ಟವನ್ನು, ಅದರ ತೂತಿರ್ತದಲ್ಲ ಮೇಲ್ ಬರೋ ಥರ ಅಡಿಕೆ ಬೆಟ್ಟವನ್ನು ಇಟ್ಕೊಂಡು ಗಣಪತಿ ಅಂಥೇಳಿ ಪೂಜೆ ಮಾಡ್ಲಿಕ್ಕೆ ಬರ್ತದೆ.
ನಂತರ ಎರಡೂ ಭಾಗದಲ್ಲಿ ದೇವರಿಗೆ ನೀವು 8 ದೀಪ ಹಚ್ತೀರೋ, 10 ದೀಪ ಹಚ್ತೀರೋ, 16 ಹಚ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ಎಷ್ಟು ದೀಪಗಳನ್ನು ಶಿವಪಾರ್ವತಿಯರನ್ನು ನಾವು ದೀಪದಲ್ಲಿ ಪೂಜೆ ಮಾಡ್ತೀವಿ. ನಾನು ನಿಮಗೆ ಡೆಮೋ ತೋರಿಸ್ತಾ ಇದ್ದೇನೆ. 2 ದೀಪಗಳನ್ನ ಇಟ್ಟು ನೀವು 8 ದೀಪ, 4 ದೀಪ ಎಷ್ಟು ಬೇಕೋ ಅಷ್ಟು ದೀಪಗಳನ್ನ ಹಚ್ಚಿ ಸುತ್ತಲೂ ಇಟ್ಕೊಳ್ಬೇಕು. ಇಷ್ಟು ರೆಡಿ ಮಾಡಿ ಇಟ್ಕೋಬೇಕು. ನಂತರ ಆ ಫೋಟೋ ಪೂಜೆಯನ್ನು ಮಾಡ್ಕೊಂಡು ಬಿಡಬೇಕು. ಫೋಟೋ ಪೂಜೆ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ 5 ಮುಟ್ಟಿಗೆ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಧಾನ್ಯವನ್ನು 5 ಮುಟ್ಟಿಗೆ ಅಕ್ಕಿ ಹಾಕ್ಕೊಂಡು ಆ ಧಾನ್ಯದಲ್ಲಿ ನಮ್ಮ ಉಂಗುರ ಬೆರಳೇನಿರ್ತದಲ್ಲ ಅದರಿಂದ ಓಂಕಾರವನ್ನು ಬರಿಬೇಕು. ಓಂಕಾರ ಮಂತ್ರ ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷಂ ತಸ್ಮೈ ನಕಾರಾಯಣ ನಮಃ ಶಿವಾಯ ಅಂತ ಹೇಳಿ ಓಂಕಾರದನ್ನು ಬರೆದು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಏರಿಸಬೇಕು. ಕೆಂಪು ಅಕ್ಷತೆಯನ್ನು ಹಾಕಿ ಆ ತಟ್ಟೆಯನ್ನು ನಾವು ಈಗ ದೇವರ ಮುಂದೆ ಈ ರೀತಿಯಾಗಿ ಇಟ್ಕೊಳ್ಬೇಕು. ಅಲ್ಲಿ ನಾವು ಶಿವಪಾರ್ವತಿಯನ್ನು ಆಹ್ವಾನ ಮಾಡ್ಕೊಳ್ದಿರ್ತದ. ಇನ್ನು ಪೂಜೆಯ ಮುಖ್ಯ ಭಾಗ ಅಂತಂದರೆ ದೀಪ. ಅದಕ್ಕೆ ಹೇಳ್ತದೆ ಶಾಸ್ತ್ರ, ಆತ್ಮಾಮೇ ಶುದ್ಧಂತಾಂ ಜ್ಯೋತಿರಹಂ. ಜ್ಯೋತಿ ರೂಪದಲ್ಲಿರುವಂಥ ಶಿವಪಾರ್ವತಿಯರ ಪೂಜೆ ಇರ್ತದೆ. ಅದಕ್ಕಾಗಿ 2 ಕಂಬದ ದೀಪಗಳನ್ನು ಸ್ವಚ್ಛವಾಗಿ ತೊಳೆದು ಅದರಲ್ಲಿ ತುಪ್ಪವನ್ನು ಅಥವಾ ಎಣ್ಣೆ, ನಿಮಗೆ ತುಪ್ಪ ಹಾಕಿ ಹಚ್ಚಲಿಕ್ಕೆ ಆಗ್ತದ ಅಂತಂದರೆ ತುಪ್ಪ ಹಾಕಿನೇ ಶುದ್ಧವಾದ ತುಪ್ಪವನ್ನು ಹಾಕಿ ದೀಪ ಹಚ್ಬೋದು, ಇಲ್ಲಾಂದರೆ ಎಳ್ಳೆಣ್ಣೆ ಹಾಕಿ ದೀಪವನ್ನು ಹಚ್ಚಿಟ್ಕೊಳ್ಬೇಕು. ಇನ್ನು ಈ ಜೋಡಿ ದೀಪಗಳನ್ನ ಪೂಜೆ ಮಾಡ್ತೇವಲ್ಲ, ಅದು ಎಲ್ಲಿವರೆಗೆ ಇರಬೇಕು ಅಂದರೆ ರಾತ್ರಿ ಮಲಗುವವರೆಗೂ ಇದ್ದರೆ ಸಾಕು. ಮಲಗಬೇಕಾದ್ರೆ ಅಕ್ಷತೆಯನ್ನು ಹಾಕಿ ಮಲ್ಕೊಂಡ್ರೆ ಸಾಕು. ಅಲ್ಲಿವರೆಗೂ ದೀಪ ಶಾಂತ ಆಗ್ಲಾರ್ದಂಗೆ ನೋಡ್ಕೋಬೇಕು. ಈ ಜೋಡಿ ದೀಪವನ್ನು ನಾನು ಆ ಅಕ್ಕಿಯ ತಟ್ಟೆಯಲ್ಲಿ ಇಡ್ತಾ ಇದ್ದೀನಿ. ಈ ರೀತಿಯಾಗಿ ಆ ಜೋಡಿ ದೀಪಗಳನ್ನು ಆ ಅಕ್ಕಿಯ ತಟ್ಟೆಯಲ್ಲಿ ಇಡಬೇಕು. ನೆನ್ಪಿಟ್ಕೊಳ್ರಿ, ದೇವರಿಗೆ ನಾವು ಗೆಜ್ಜೆ ವಸ್ತ್ರ ಇರಿಸಿರ್ತೀರಿ, ಅದಕ್ಕೆ ಏನೂ ಧಕ್ಕೆ ಆಗಬಾರ್ದು, ಆ ದೀಪಕ್ಕೆ ಹತ್ತುವ ಹಾಗೆ ಇಡಬಾರ್ದು. ನೀಟಾಗಿ ಸ್ವಲ್ಪ ಮುಂದೆ ಇಟ್ಕೊಳ್ಬೇಕು. ಆ ಝಳ ಆ ಗೆಜ್ಜೆ ವಸ್ತ್ರಕ್ಕೆ ಬಡಿಬಾರ್ದು, ಗೆಜ್ಜೆ ವಸ್ತ್ರ ಏನೂ ಆಗಬಾರ್ದು, ಆ ರೀತಿಯಾಗಿ ಇರಬೇಕು. ಈ ರೀತಿ ಎಲ್ಲ ಜೋಡಿಸ್ಕೊಂಡ್ಮೇಲೆ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪಕ್ಕೆ ಬಹಳನೇ ಮಹತ್ವ ಇರ್ತದೆ. ಸಂಕಲ್ಪನ ಮಂತ್ರ ಹೇಳ್ತೀನಿ, ನೀವು ಕೇಳಿ ಅಕ್ಷತೆಯನ್ನು ಬಿಟ್ಟರೆ ಸಾಕು. ಕೈಯಲ್ಲಿ ಅಕ್ಷತೆ, ಒಂದು ನಾಣ್ಯ ಇಟ್ಕೊಳ್ಬೇಕು, ಒಂದು ಹೂವನ್ನು ಇಟ್ಕೊಳ್ಬೇಕು. ಸಂಕಲ್ಪ ಮಂತ್ರವನ್ನು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಂಡು ನೀವು ಅಕ್ಷತೆಗೆ ನೀರು ಹಾಕ್ಕೊಂಡು ಕೇಳ್ಬಿಟ್ರೆ ಸಾಕು. ಓಂ ಶುಭಾಭ್ಯಾಂ ಶುಭಶುಭಮೂರ್ತೆ ಶುಭತಿಥೌ. ಇಲ್ಲಿ ಮಮ ಅಂತ ಹೇಳಲಿಗತ್ತೀನಿ, ಅಲ್ಲಿ ನಿಮ್ಮ ಹೆಸರನ್ನು ಹೇಳ್ಕೊಳ್ಬೇಕು. ಗೊತ್ತಿದ್ದರೆ ನಕ್ಷತ್ರ ಗೋತ್ರವನ್ನು ಹೇಳ್ಕೊಳ್ಬೇಕು. ಮಮ ಯಾವಜ್ಜೀವ ಸೌಮಾಂಗಲ್ಯತಾ ಸಿದ್ಧ್ಯರ್ಥಂ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸತ್ಸಂತಾನ ಶುಭಫಲಪ್ರಾಪ್ತ್ಯರ್ಥಂ ಇಷ್ಟಾರ್ಥ ಸಿದ್ಧ್ಯರ್ಥಂ ಪತಿ ಸಂಜೀವಿನಿ ವೃತಾಂಗತ್ವೇನ ಉಮಾಮಹೇಶ್ವರ ಪೂಜಾಂ ಕರಿಷ್ಯೆ.
ಕಲಶ ಆರಾಧನಂ ಕರಿಷ್ಯೆ. ಕಲಶೋದಕೇನ ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ಅದೋ ಶ್ರೀಮನ್ಮಹಾಗಣಪತಿ ಪೂಜಾಂ ಕರಿಷ್ಯೆ ಅಂಥೇಳಿ ಆ ಅಕ್ಷತೆಗೆ ನೀರು ಹಾಕ್ಕೊಂಡು ಬಿಡಬೇಕು. ಮೊದಲು ಗಣಪತಿ ಪೂಜೆ ಆದಮೇಲೆ ಮುಂದೆ ಪೂಜೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀಮನ್ಮಹಾಗಣಪತಿ ದೇವತಾಭ್ಯೋ ನಮಃ. ಧ್ಯಾನಂ ಸಮರ್ಪಯಾಮಿ. ಆಹ್ವಾನಾರ್ಥೆ ಅಕ್ಷಾಂ ಸಮರ್ಪಯಾಮಿ. ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ. ಪಾದಯೋಪಾದ್ಯಂ ಸಮರ್ಪಯಾಮಿ. ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ. ಮುಖೆ ಆಚಮನೀಯಂ ಸಮರ್ಪಯಾಮಿ. ಸ್ನಾನಂ ಸಮರ್ಪಯಾಮಿ. ವಸ್ತ್ರಂ ಸಮರ್ಪಯಾಮಿ. ಗಂಧಂ ಸಮರ್ಪಯಾಮಿ. ಅಕ್ಷತಾಂ ಸಮರ್ಪಯಾಮಿ. ಸ್ನಾನ, ಗಂಧ, ಅಕ್ಷತೆ, ಹೂ ಎಲ್ಲ ಏರಿಸಿ ಕೊಬ್ಬರಿ ಬೆಲ್ಲ ನೈವೇದ್ಯ ತೋರಿಸಿ ಗಣಪತಿಗೆ ನಾವು ಮಾಡಿದಂಥ ಪೂಜೆಗೆ ಯಶಸ್ಸನ್ನು ಕೊಡು ಅಂತ ಬೇಡ್ಕೊಂಡು ನಂತರ ಆ ದೀಪದಲ್ಲಿ ಈಗ ಶಿವಪಾರ್ವತಿಯರನ್ನ ಆಹ್ವಾನ ಮಾಡಿಕೊಳ್ಬೇಕು. ಅದಕ್ಕಾಗಿ ನಾನು ಮಂತ್ರವನ್ನು ಹೇಳ್ತೀನಿ, ನೀವು ಕೇಳಿ ಅಕ್ಷತೆಯನ್ನು ಹಾಕಿದರೆ ಸಾಕು. ಪೀಠಂ ಯಸ್ಯ ಧರಿತ್ರಿ ಜಲಧರ ಕಲಶ ಹಂಗಮಾಕಾಶ ಮೂರ್ತಿಂ ನಕ್ಷತ್ರಂ ಪುಷ್ಪಮಾಲಂ ಗ್ರಹಗಣ ಕುಸುಮಂ ನೇತ್ರಚಂದ್ರಾರ್ಕವಹ್ನಿಂ ಕುಕ್ಷೆ ಸಪ್ತಸಮುದ್ರ ಭುಜಗಿರಿ ಶಿಖರಂ ಸಪ್ತಪಾತಾಳಪಾದಂ ವೇದವಕ್ತ್ರಂ ಷಡಂಗ್ನಂ ದಶದಿಶವದನಂ ದಿವ್ಯಲಿಂಗಂ ನಮಾಮಿ. ಓಂ ಶ್ರೀ. ಆ ದೀಪವನ್ನು ನೀವು ಬಲಗೈಯಲ್ಲಿ ಮುಟ್ಕೋಬೇಕು. ನಿಮ್ಮ ಎಡಗೈಯನ್ನು ಹೃದಯದ ಮೇಲೆ ಇಟ್ಕೊಂಡು ಓಂ ಉಮಾಮಹೇಶ್ವರಾಯ ನಮಃ. ಆವಾಹಿತೋ ಭವ, ಸ್ನಾಪಿತೋ ಭವ, ಸುಪ್ರಸನ್ನೋ ಭವ, ವರದೋ ಭವ, ಅವಕುಂಠಿತೋ ಭವ, ಮಮ ಸರ್ವ ಅಭಿಷ್ಟ ಫಲದೋ ಭವ ಅಂಥೇಳಿ ಅಕ್ಷತೆಯನ್ನು ಹಾಕಿ ಅಲ್ಲಿ ಉಮಾಮಹೇಶ್ವರನ ಆಹ್ವಾನ ಮಾಡ್ಕೊಂಡಾಯ್ತು. ಈಗ ಓಂ ಶಿವಾಯ ನಮಃ. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ಓಂ ಶಿವಾಯ ನಮಃ. ಸಿಂಹಾಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ. ಒಂದು ಹೂ ತಗೊಂಡು ನಂತರ ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಮಾಡಬೇಕು. ನೀವು ಪಂಚಾಮೃತ ಇಟ್ಕೊಂಡಿದ್ರೆ ಮಧುಪರ್ಕಂ ಸ್ಥಾಣವೇ ನಮಃ, ಮಧುಪರ್ಕಂ ಸಮರ್ಪಯಾಮಿ, ವಿಶ್ವಾಂಭರಾಯ ನಮಃ, ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಪಂಚಾಮೃತ ಒಂದು ಹೂ ಎದ್ದಿ ಪ್ರೋಕ್ಷಣೆಯನ್ನು ಮಾಡಬೇಕು, ಸಾಕು. ಗಂಗಾಧರಾಯ ನಮಃ, ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಮತ್ತೊಂದು ಹೂ ತಗೊಂಡು ಪ್ರೋಕ್ಷಣೆಯನ್ನು ಮಾಡಬೇಕು. ಪ್ರೋಕ್ಷಣೆಯನ್ನು ಮಾಡಿ ಹೂವನ್ನು ಅಲ್ಲಿ ಇಡಬೇಕು. ನಂತರ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಗಂಧ, ಅಕ್ಷತೆ ಎಲ್ಲವನ್ನು ಏರಿಸಿ ಹೂಗಳನ್ನು, ಬಿಲ್ಪತ್ರೆ ಎಲ್ಲ ಏರಿಸಬೇಕು. ಬಿಲ್ಪತ್ರೆಯನ್ನು ಏರಿಸಬೇಕಾದ್ರೆ ಈ 11 ನಾಮಗಳನ್ನು ಹೇಳಬೇಕು. 11 ನಾಮಗಳಂದರೆ ಓಂ ಶೇಖರಾಯ ನಮಃ, ಶ್ರೀಷ್ಟಾಯ ನಮಃ, ಕರುಣಾಸಾಗರಾಯ ನಮಃ, ಶೂಲಪಾಣೇ ನಮಃ, ಶ್ರೀಕಂಠಾಯ ನಮಃ, ತ್ರಿಪುರಘ್ನಾಯ ನಮಃ, ಕಪರ್ದಿನೇ ನಮಃ, ಭಕ್ತವತ್ಸಲಾಯ ನಮಃ, ಶ್ರೀ ಸದಾಶಿವಾಯ ನಮಃ, ಖಟ್ವಾಂಗಿನೇ ನಮಃ, ವೇದವೇದ್ಯಾಯ ನಮಃ ಅಂಥೇಳಿ 11 ಬಿಲ್ಲುಪತ್ರೆಯನ್ನು ಏರಿಸಬೇಕು. ನಂತರ ದಾರವನ್ನು, ಯಾರ ಮನೆಯಲ್ಲಿ ಪದ್ಧತಿ ಅದು ದಾರ ಕಟ್ಕೊಳ್ಳೋದು, 10 ಎಳೆ ದಾರವನ್ನು ಕೂಡ ಹಾಲಿನಲ್ಲಿ ಅರಿಶಿನ ಹಾಕಿ ಅದನ್ನು ಇಟ್ಕೊಳ್ಬೇಕು. 10 ಎಳೆಗೂ ಪೂಜೆಯನ್ನು ಮಾಡಬೇಕು. ಶಿವಾಯ ನಮಃ, ಗ್ರಂಥಿಂ ಪೂಜಯಾಮಿ. ಭವಾಯ ನಮಃ, ರುದ್ರಾಯ ನಮಃ, ಓಂ ಪಶುಪತೇ ನಮಃ, ಉಗ್ರಾಯ ನಮಃ, ಮಹತೆ ನಮಃ, ಭೀಮಾಯ ನಮಃ, ಈಶ್ವರಾಯ ನಮಃ, ಉಮಾಮಹೇಶ್ವರಾಯ ನಮಃ, ಗಂಧಪ್ರಿಯಾಯ ನಮಃ, ದಶಮಗ್ರಂಥಿಂ ಪೂಜೆಯಾಮಿ ಅಂಥೇಳಿ 10 ಒಂದು ಎಳೆಗೂ ಒಂದೊಂದು ಎಳೆಗೂ ಒಂದು ಹೆಸರು ಹೇಳಿದಲ್ಲ ಹೇಳಿ ಅಕ್ಷತೆಯನ್ನು ಹಾಕಿ ಅದಕ್ಕೂ ಗಂಧ ಅಕ್ಷತೆ ಎಲ್ಲವನ್ನು ಇರಿಸಿ ಪೂಜೆಯನ್ನು ಮಾಡಿ ಇಟ್ಕೊಳ್ಬೇಕು. ನಂತರ ಶಿವ ಅಷ್ಟೋತ್ತರವನ್ನು ಹೇಳ್ತಾ ಹೂ ಪತ್ರಿ ಎಲ್ಲವನ್ನು ಇರಿಸ್ಬೇಕು. ಶಿವ ಅಷ್ಟೋತ್ತರನ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಅದಾದಮೇಲೆ ಧೂಪ ದೀಪ ನೈವೇದ್ಯ ಎಲ್ಲ ಮಾಡ್ಕೊಳ್ಳಿ. ನೈವೇದ್ಯಕ್ಕೆ ಗಣಪತಿಗೆ ಒಂದು ಎಲೆ ಬಡಿಸ್ಬೇಕು, ನಂತರ ಉಮಾಮಹೇಶ್ವರಿಗೆ ಒಂದು ಎಲೆ ಬಡಿಸ್ಬೇಕು. ಅಡುಗೆ ಮಾಡಿ ನೈವೇದ್ಯ ತೋರಿಸಿದರೆ ಈ ರೀತಿ ಮಾಡಬೇಕು. ಇಲ್ಲ ಅಂದರೆ ನೀವು ಹಾಲು ಸಕ್ಕರೆ ಹಣ್ಣು ನೈವೇದ್ಯ ತೋರಿಸ್ತೇನೆ ಅಂದರೆ ಹಾಗೂ ಮಾಡ್ಬೋದು. ಈಗ ಯಾರು ವೃತ್ತದಲ್ಲಿರ್ತೀರಿ ಅವರಿಗೆ ಹಣ್ಣು ಬರುವುದಿಲ್ಲ, ಅವರು ಬರೀ ಕೇವಲ ಹಾಲು ಸಕ್ಕರೆ ನೈವೇದ್ಯ ತೋರಿಸಿದರೆ ಸಾಕು. ಇಲ್ಲ ಅಂದರೆ ವೃತ್ತದ ಅಡುಗೆ ಇರ್ತದಲ್ಲ ಅದನ್ನು ಮಾಡಿದರೆ ನಡೀತದ. ನಂತರ ತಾಂಬೂಲ ದಕ್ಷಿಣೆ ಎಲ್ಲವನ್ನು ನೈವೇದ್ಯ ತೋರಿಸ್ಬೇಕು. ಇಷ್ಟಾದಮೇಲೆ ವಿಶೇಷವಾಗಿ ಅರ್ಘ್ಯವನ್ನು ಕೊಡೋದಿರ್ತದೆ. ಶಿವ ಪಾರ್ವತಿಯರಿಗೆ ನಮ್ಮ ದಾಂಪತ್ಯ ಚೆನ್ನಾಗಿರಲಿ ಅಂಥೇಳಿ ಅರ್ಘ್ಯವನ್ನು ಕೊಡಬೇಕು. ನಂತರ ಒಂದು ದಾರವನ್ನು ಕಟ್ಕೊಳ್ಳಿಕ್ಕೆ ಮಂತ್ರ ಅದ, ಅದರ ಜೊತೆಗೆ ಒಂದು ವಿಶೇಷವಾದ ಶಿವ ಪಾರ್ವತಿಯರಿಗೆ ದಾಂಪತ್ಯ ಚೆನ್ನಾಗಿರಲಿಕ್ಕೆ ಒಂದು ಸ್ತೋತ್ರ ಅದ, ಅದನ್ನು ಕೂಡ 7 ಬಾರಿ ಹೇಳಬೇಕಾಗ್ತದೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹಾಕ್ತೀನಿ, ಯಾಕಂದರೆ ನನ್ನ ಹತ್ರ ಈಗ ಬರೆದಿದ್ದಿಲ್ಲ, ಬರ್ಕೊಂಡು ಮಧ್ಯಾಹ್ನದಷ್ಟೊತ್ತಿಗೆ ನಿಮಗೆ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ. ಈಗ ಪಾರ್ಟ್ 1 ಹಾಕಿದ್ದೀನಿ. ಈ ರೀತಿಯಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಾಳೆ ಪೂಜೆಗೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾನು ಇನ್ನೊಂದು ಆ ವಿಡಿಯೋನು ಕೂಡ ರೆಡಿ ಮಾಡಿ ಆ ಶ್ಲೋಕವನ್ನು ಕೂಡ ನಿಮಗೆ ಬರೆದು ಹಾಕ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.